ಬೆಳಗಾವಿ ಜಿಲ್ಲೆಯ ಬೈಲಹೊಂಗ್ಲದಲ್ಲಿ ನಿನ್ನೆ ಸ್ವೀಪ್ ಸಮಿತಿ ವತಿಯಿಂದ ಮತದಾನ ಜಾಗೃತಿಗಾಗಿ ಮ್ಯಾರಾಥಾನ್ ಆಯೋಜಿಸಲಾಗಿತ್ತು ತಾಲೂಕು ಸ್ವೀಪ್ ಸಮಿತಿ ಅಧ್ಯಕ್ಷ ಗಂಗಾಧರ ಕಂದಕೂರ ಇದಕ್ಕೆ ಹಸಿರು ನಿಶಾನೆ ತೋರಿಸಿದರು ಬಳಿಕ ನಗರದ ಚನ್ನಮ್ಮ ಮಹಾದ್ವಾರದಿಂದ ಸಂಗೊಳ್ಳಿ ರಾಯಣ್ಣ ಮಾರ್ಗವಾಗಿ ಗಾಂಧಿ ನಗರದವರೆಗೆ ನಡೆಸಲಾಯಿತು ಈ ವೇಳೆ ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳ ನೂರಾರು ಪ್ರತಿನಿಧಿಗಳು ಭಾಗಿಯಾದರು ಎಲ್ಲ ಕುಟುಂಬಸ್ಥರು ಕೂಡಿ ನಿಮ್ಮ ಮನೆಯಲ್ಲಿ ಹಬ್ಬ ಜಾತ್ರೆ ಉತ್ಸವಗಳನ್ನು ಯಾವ ರೀತಿ ಬಯಲು ಇಂದು ನಡೆದಂತಹ ದೂರದರ್ಶನದೊಂದಿಗೆ ಸ್ಥಳೀಯರಾದ ರಶ್ಮಿ ಈ ಭಾಗದಲ್ಲಿ ಕಡಿಮೆ ಮತದಾನವಾಗುತ್ತಿರುವ ಹಿನ್ನೆಲೆಯಲ್ಲಿ ಜಾಗೃತಿಗಾಗಿ ಮ್ಯಾರಾಥಾನ್ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು ಪಡೆದುಕೊಂಡಿದ್ದೇನೆ ಎಲ್ಲರೂ ಮೇ ಏಳನೇ ತಾರೀಕಿನಿಂದ ನಡೆಯುವಂತಹ ಮತದಾನದಲ್ಲಿ ಕಡ್ಡಾಯವಾಗಿ ತಪ್ಪದೆ ಭಾಗವಹಿಸಿ ತಮ್ಮ ಮತವನ್ನ ಚಲಾಯಿಸಿ ನಾನು ಕೂಡ ತಪ್ಪದೆ ಕಡ್ಡಾಯವಾಗಿ ಮತದಾನವನ್ನ ಮಾಡುತ್ತೇನೆ ಮತ್ತೋರ್ವ ಸ್ಥಳೀಯರಾದ ನಾಗೇಂದ್ರ ಮತದಾನ ಆರೋಗ್ಯಯುತ ಸಮಾಜ ನಿರ್ಮಾಣಕ್ಕೆ ಪ್ರಜೆಗಳು ಮಾಡಬೇಕಾದ ಕರ್ತವ್ಯವಾಗಿದೆ ಎಂದರು ಕಾರ್ಯಕ್ರಮದಲ್ಲಿ ನಾಗರ್ಲಾಲ್ದ ಒಂದು ಇಂದಿರಾನಗರ್ ವಾರ್ಡ್ನಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅತಿ ಕಡಿಮೆ ಮತದಾನ ಆಗಿರೋದ್ರಿಂದ ತಾಲೂಕು ಪಂಚಾಯಿತಿ ವತಿಯಿಂದ ಇವತ್ತು ಅಲ್ಲಿ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು